ಎಲ್ಲರಿಗೂ ನಮಸ್ಕಾರ. ನಾನು dr vani ಸುಗುಣ್ ಕುಮಾರ್ ಅಂತ, belthangady ತಾಲೂಕಿನ ಕಿಲ್ಲೂರೆಂಬಲ್ಲಿ ವೈದ್ಯಕೀಯ ವೃತ್ತಿಯನ್ನು ಸಾಧಾರಣ ಒಂದು ಐವತ್ತು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೇನೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನನ್ನ ಪತಿಯವರು ಅಕಾಲ ಅವರ ಅಕಾಲ ಮರಣದಿಂದ ನನಗೆ ಬಹಳ ಒಂದು ಜೀವನವೇ ಅಲ್ಲೋಲ ಕಲ್ಲೋಲ ಆದಂಥ ಒಂದು ಆಕಸ್ಮಿಕ ಘಟನೆ ನಡೆದು ಹೋಯಿತು. ಮತ್ತೆ ಯಾರ ಸಪೋರ್ಟ್ ಸಹ ನನಗೆ ಆ ಟೈಮಲ್ಲಿ ಸಿಗ್ತಿರ್ಲಿಲ್ಲ. ಆಗ ನನಗೆ ಕೇವಲ ಮೂವತ್ತಾರು ವರ್ಷ ವಯಸ್ಸು. ನನ್ನ ಜಾತಕ ದೋಷ ಅಥವಾ ಕಾಲ್ಗುಣ ಅಂತ ಹೇಳುವಂತ ಕೆಟ್ಟ ಮಾತುಗಳಿಗೆ ಗುರಿಯಾಗಿ ಬಹಳ ಬಹಳ ಸಂಕಟವನ್ನು ಅನುಭವಿಸಿದ್ದೇನೆ. ಅಥವಾ ನನ್ನ ಪತಿಯವರೊಟ್ಟಿಗೆ ಹದಿನಾರು ವರ್ಷ ನಾನು ಒಂದು ಕಾಂಪೌಂಡರ್ ಆಗಿ ಕೆಲಸ ಮಾಡಿದ್ದೇನೆ. ಖಾಲಿ ಹಸ್ಬೆಂಡ್ ವೈಫ್ ಚಿಲ್ಡ್ರನ್ ಅದು ಮಾತ್ರ ಅಲ್ಲ, ಗಂಡ ಹೆಂಡತಿ ಮಕ್ಕಳು ಮಾತ್ರ ಅಲ್ಲ. ನನ್ನ ಈ ಊರಿನ ಜನರಿಗೆ ನನ್ನ ಮೇಲೆ ಬಹಳ ನಂಬಿಕೆ. ಎಲ್ಲರಲ್ಲಿ ಕಾಣುವಂತಹ ಪ್ರೀತಿ, ಹೃದಯ ತುಂಬಿ ಬರುವಂತಹ ಪ್ರೀತಿ ಬಹಳ ಇಂಪಾರ್ಟೆಂಟ್. ಎಲ್ಲರಿಗೂ ನಮಸ್ಕಾರ. ನಾನು dr vani ಸುಗುಣ್ ಕುಮಾರ್ ಅಂತ, belthangady ತಾಲೂಕಿನ ಕಿಲ್ಲೂರೆಂಬಲ್ಲಿ ವೈದ್ಯಕೀಯ ವೃತ್ತಿಯನ್ನು ಸಾಧಾರಣ ಒಂದು ಐವತ್ತು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೇನೆ. ಡಾಕ್ಟರ್ ದಿವಂಗತ ಡಾಕ್ಟರ್ ಸುಗುಣ್ ಕುಮಾರ್ರ ಪತ್ನಿಯಾಗಿ ಈ ಊರಲ್ಲಿ ಬಂದು ನೆಲೆಸಿ ಸಾಧಾರಣ ಐವತ್ತು ಐವತ್ತೆರಡು ವರ್ಷಗಳೇ ಸಣ್ಣ ಕಳೆದು ಹೋದವು. ನನಗೀಗ ಎಪ್ಪತ್ತೈದನೇ ವರ್ಷ. ನಾನು ಮೈಸೂರಿನಲ್ಲಿ ಹುಟ್ಟಿ ಬೆಳೆದವಳು. ನನ್ನ ವಿದ್ಯಾಭ್ಯಾಸ ಆವಾಗ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನನ್ನ ಗ್ರ್ಯಾಜುಯೇಷನ್ ಮುಗಿದು ನಾನು ಒಂದು ಗಗನಸಖಿ ಆಗಬೇಕು ಅಂತ ಹೇಳುವಂಥ ಒಂದು ಬಹಳ ಒಂದು ಆಸಾ ಆಕಾಂಕ್ಷೆಗಳಿಂದ ಅದಕ್ಕೆ ಇಂಟರ್ವ್ಯೂಗೆ ಹೋಗಿ ಅದರಲ್ಲಿ ಸೆಲೆಕ್ಷನ್ ಆಗಿ ನಾನು ಡೆಲ್ಲಿಗೆ ಎಕ್ಸಾಮ್ ಕೆಲಸಕ್ಕೆ ಹೋಗುವವಳು. ಆದರೆ ಆ ಸಮಯದಲ್ಲಿ ಆ ಕಾಲದಲ್ಲಿ ಹೆಣ್ಣು ಮಕ್ಕಳನ್ನ ಹೊರಗೆ ಕಳಿಸ್ಲಿಕ್ಕೆ ಯಾರ ತಂದೆ ತಾಯಂದ್ರು ಒಪ್ತಾ ಇರಲಿಲ್ಲ. ಹಾಗಾಗಿ ನಾನು ಮದುವೆಯಾಗಿ ಈ ಊರಿಗೆ ಬರ್ಲಿಕ್ಕೆ ಕಾರಣಕರ್ತಳಾದೆ. ಆದರೆ ಬಹಳ ಹಿಂದುಳಿದ ಪ್ರದೇಶ ಈ belthangady ತಾಲೂಕು ಹೇಳುವಂಥದ್ದು, ಭಾರಿ ಹಿಂದೆ ಇದ್ದಂಥ ಪ್ಲೇಸ್. ಇಲ್ಲಿ ಯಾವ ಫೆಸಿಲಿಟೀಸ್ಗಳು ಇರಲಿಲ್ಲ. ನನಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇತ್ತಿತ್ತು, ತುಳು ಬರ್ತಾ ಇರಲಿಲ್ಲ, ಕನ್ನಡ ಮತ್ತು ಇಂಗ್ಲಿಷ್ ಮಾತ್ರ. ಆದರೂ ಬಂದ ಮೇಲೆ ಆ ಕಾಲದಲ್ಲಿ ಮದುವೆಯಾಗಿ ಬಂದ ಮೇಲೆ ಗಂಡನ ಅತ್ತೆ ಮನೆಯವರನ್ನ ಸುಧಾರಿಸ್ಕೊಂಡು ಹೋಗ್ಬೇಕು ಅನ್ನುವಂಥ ಸಂಸ್ಕಾರವನ್ನ ನನ್ನ ಪೇರೆಂಟ್ಸ್ ನನಗೆ ಕೊಟ್ಟದ್ರಿಂದ ನಾನು ಇಲ್ಲಿಯೇ ಬಂದು ಉಳಿಲಿಕ್ಕೆ ಕಾರಣವಾದೆ. ತುಂಬಾ ವರ್ಷ ಬಹಳ ಕಷ್ಟಪಟ್ಟೆ. ಆದ್ರೂ ಹಠ ಸಾಧನೆ ನನ್ನಲ್ಲಿ ತುಂಬಾ ಇದ್ದದ್ರಿಂದ ನಾನು ಆ ಹಳ್ಳಿಯ ಜೀವನ ಶೈಲಿಯನ್ನ ಕಲ್ತ್ಕೊಳ್ಳಿಕ್ಕೆ ಬಹಳ ಇಷ್ಟಪಟ್ಟೆ. ಆ ಹಸು ಕರೆಯುವುದನ್ನಾಗ್ಲಿ ಅಥವಾ ಮನೆಯ ಕೆಲಸ, ಒಂದು ಮನೆಯ ಒಂದು ಗೃಹಿಣಿಯಾಗಿ ಏನೆಲ್ಲ ಕಲಿಬೇಕು ಅಂತ ಹೇಳುವಂಥದ್ದುಂಟೋ ಅದನ್ನೆಲ್ಲ ಕಲ್ತಿದ್ದೇನೆ. ಬಹಳ ಕಷ್ಟಪಟ್ಟೆ ಮಾತ್ರ, ಒಂದು ಎಂಟತ್ತು ವರ್ಷಗಳೇ ಕಳೆಯಿತು. ಆದ್ರೂ ಬಹಳ ಹಠ ಸಾಧನೆ ಇದ್ದದ್ರಿಂದ ತುಳು ಭಾಷೆಯನ್ನ ಕಲಿತೆ, ಮತ್ತೆ ಅಡಿಗೆಗಳನ್ನ ಮಾಡೋದನ್ನ ಕಲಿತೆ. ಇಲ್ಲಿಯ ದಕ್ಷಿಣ ಕನ್ನಡದ ಜೀವನ ಶೈಲಿ, ಅಡಿಗೆ ತೊಡುಗೆಗಳನ್ನ ಎಲ್ಲವನ್ನೂ ಕಲ್ತ್ಕೊಂಡು ಬಂದೆ.
ಅಷ್ಟರಲ್ಲಿ ನನ್ನ ಪತಿಯವರು ಕೆಲವು ಸಮಯದ ನಂತರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನನ್ನ ಪತಿಯವರು ಅಕಾಲ ಅವರ ಅಕಾಲ ಮರಣದಿಂದ ನನಗೆ ಬಹಳ ಒಂದು ಜೀವನವೇ ಅಲ್ಲೋಲ ಕಲ್ಲೋಲವಾದಂಥ ಒಂದು ಆಕಸ್ಮಿಕ ಘಟನೆ ನಡೆದು ಹೋಯಿತು. ಬಹಳ ಕಷ್ಟಪಟ್ಟಿದ್ದೇನೆ. ಆ ಸಮಯದಲ್ಲಿ ನಾವು ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದ್ರಿಂದ ನನಗೆ ಬಹಳ ನಿಂದನೆಗಳು ಕೇಳಲಿಕ್ಕಾಯಿತು. ನನ್ನ ಜಾತಕ ದೋಷ ಅಥವಾ ಕಾಲ್ಗುಣ ಅಂತ ಹೇಳುವಂತ ಕೆಟ್ಟ ಮಾತುಗಳಿಗೆ ಗುರಿಯಾಗಿ ಬಹಳ ಬಹಳ ಸಂಕಟವನ್ನು ಅನುಭವಿಸಿದ್ದೇನೆ. ಮತ್ತೆ ಯಾರ ಸಪೋರ್ಟ್ ಸಹ ನನಗೆ ಆ ಟೈಮಲ್ಲಿ ಸಿಗ್ತಿರ್ಲಿಲ್ಲ. ಆಗ ನನಗೆ ಕೇವಲ ಮೂವತ್ತಾರು ವರ್ಷ ವಯಸ್ಸು, ಎರಡು ಹೆಣ್ಣು ಮಕ್ಕಳ ತಾಯಿ ಆಗಿದ್ದೆ. ನನ್ನ ಎರಡು ಮಕ್ಕಳನ್ನ ಸಾಕಿ ಸಲಹಿ ಮೇಲೆ ತರಲಿಕ್ಕೆ ಬಹಳ ಪ್ರಾಬ್ಲಮ್ ಪಟ್ಟು, ಆದ್ರೆ ನನ್ನಲ್ಲಿ ಬಹಳ ಸ್ವಾಭಿಮಾನ ಇದ್ದದ್ರಿಂದ, ನಾನು ಹಠ ಛಲವಾದಿ ಆದದ್ರಿಂದ ನಾನು ನನ್ನಷ್ಟಕ್ಕೆ ನಾನು ಯಾರಿಗೂ ತೊಂದರೆ ಕೊಡದೆ ಬದುಕಬೇಕು ಅಂತ ಹೇಳುವಂತ ಒಂದು ನನ್ನಲ್ಲಿ ಸಾಧನೆ ಇದ್ದದ್ರಿಂದ ನಾನು ವೈದ್ಯಕೀಯ ವೃತ್ತಿ ನನ್ನ ಪತಿಯವರು ಇರುವಾಗಲೇ ನಾನು ಮಾಡ್ತಾ ಇದ್ದೆ.
ಮೇಡಮ್, ಈಗ ಕಿಲ್ಲೂರಿಗೆ ಬಂದಾಗ ನೀವು ವಾಣಿಯಾಗಿದ್ರಿ, ಆಮೇಲೆ ಡಾಕ್ಟರ್ ವಾಣಿಯಾಗಿ ಬದಲಾದಾಗ ಹೇಗಿತ್ತು ಆ ಜರ್ನಿ, ಹೇಗಿತ್ತು ಪ್ರೋಸೆಸ್? ಯಾಕಂದ್ರೆ ನೀವು ಹೇರ್ ಹೋಸ್ಟರ್ ಆಗ್ಬೇಕು ಅಂತೇಳಿ ಬಂದವರು, ಗಗನ ಸಖಿ ಆಗ್ಬೇಕು ಅಂತೇಳಿ, ಆದ್ರೆ ನಿಮ್ಮ ಇಡೀ ಡೈವರ್ಷನ್ ಆಯ್ತು ಲೈಫ್.
ಬಹಳ
ಸೊ ಆ ಜರ್ನಿ ಹೇಗಿತ್ತು?
ಕನಸು ಮನಸ್ಸಲ್ಲಿಯೂ ನಾನು ವೈದ್ಯಳಾಗಿ ನಾನು ಈ ಊರಲ್ಲಿ ಮುಂದುವರಿತೇನೆ ಅಂತ ಹೇಳಿ ಗ್ರಹಿಸಿಲ್ಲ ನಾನು. ನನಗೆ ವೈದ್ಯ ಪತಿಯವರು ನನಗೆ ಡಾಕ್ಟರ್ ಆಗಿ ಬೇಕು ಅಂತ ಬಹಳ ಆಸೆ ಪಟ್ಟವಳು ಅಷ್ಟೇ ವಿನಃ ವೈದ್ಯಳಾಗಿ ಮುಂದುವರಿಬೇಕು ಅಂತ ಆಸೆ ಪಟ್ಟಿರ್ಲಿಲ್ಲ. ಇದು ಅನಿವಾರ್ಯತೆಯಿಂದ ನನಗೆ ಬಂದು ಹೋಯಿತು. ಯಾಕೆ ಅಂತ ಹೇಳಿದ್ರೆ ನಾನು ಜನರೊಟ್ಟಿಗೆ ಬಹಳ ಚೆನ್ನಾಗಿ, ನಾನು ಸ್ನೇಹಜೀವಿ, ಬಹಳ ನನಗೆ ಆ ಜನರೊಟ್ಟಿಗೆ ಮಿಂಗಲಾಗುವಂತ ಸ್ವಭಾವ. ಹಾಗಾಗಿ ಎಲ್ಲರ ಒಟ್ಟಿಗೆ ನಾನು ಸೇರಿ ಅವರೊಟ್ಟಿಗೆ ನಾನು ಮಾತುಕತೆ ಆಡುವಾಗ ನಾನು ಕೊಡುವಂತ ಧೈರ್ಯ, ಅವರ ರೋಗಗಳಿಗೆ ಹೇಳುವಂತ ವಿಷಯವನ್ನ ಅವರಿಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದೆ. ನನ್ನ ಪತಿಯವರಿಂದ ನಾನು ಕಲ್ತ್ ಕಲಿತಿದ್ದೆ. ಬಹಳ ಇಂಟ್ರೆಸ್ಟ್ ನನಗೆ. ನನ್ನ ಪತಿಯವರೊಟ್ಟಿಗೆ ಹದಿನಾರು ವರ್ಷ ನಾನು ಒಂದು ಕಾಂಪೌಂಡರ್ ಆಗಿ ಕೆಲಸ ಮಾಡಿದ್ದೇನೆ. ಪ್ರತಿಯೊಂದು ಡೆಲಿವರಿಗೆ ಆಗ ನನ್ನ ವೈದ್ಯ ಪತಿಯವರು ಮಾತ್ರ ಈ ಊರಿನಲ್ಲಿ ವೈದ್ಯರಾಗಿದ್ರು. ಹಾಗೆ ಅವರೆಲ್ಲ ಕಡೆ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ರು, ನನಗೆ ಪ್ರತಿಯೊಂದನ್ನು ಟ್ರೈನ್ ಅಪ್ ಮಾಡ್ತಾ ಇದ್ರು. ಹಾಗೆ ನನ್ನನ್ನು ಎಕ್ಸಾಮ್ ಕೂತ್ಕೊಳ್ಳಿಕ್ಕೆ ನನಗೆ ಆರ್ ಎಂ ಪಿ ಅಂತ ಹೇಳುವಂತ ಒಂದು ಎಕ್ಸಾಮಿಗೆ ನನ್ನನ್ನು ಕೂರಿಸಿದ್ರು. ಅದಕ್ಕೆ ನಾನು ಹೋಗಿ ಆ ಪರೀಕ್ಷೆಯಲ್ಲಿ ಪಾಸಾಗಿ ಬಂದಿದ್ದೇನೆ. ಅಲ್ಲದೆ ಒಂದು membership in rural health society ಅಂತ ಆ ಸರ್ಟಿಫಿಕೇಟ್ಗಳನ್ನು ಸಹ ನಾನು ಪಡೆದು ಇಲ್ಲಿ ನನ್ನ ಜನರಿಗೆ ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಈ ಊರಿನ ಜನರಿಗೆ ನನ್ನ ಮೇಲೆ ಬಹಳ ನಂಬಿಕೆ. ನನ್ನ ಕೈಗುಣ ಅಂತ ಹೇಳಿ ಆಗ ಸ್ವಲ್ಪ ಹಿಂದಿನ ಇದರಲ್ಲಿ ಎಲ್ಲರಿಗೂ ಕೈ, ಈಗ ಸಹ ಹೇಳ್ತಾ ಇದ್ದಾರೆ ಎಲ್ಲ ಪೇಷಂಟ್ಗಳು ಕೈಗುಣ ಅಂತ ಹೇಳಿ, ಅಮ್ಮನ ಕೈಯಲ್ಲಿ ಔಷಧಿ ಕೊಟ್ರೆ ಗುಣ ಆಗ್ತದೆ ಅಂತ ಹೇಳುವ ನಂಬಿಕೆ. ಮನುಷ್ಯನಿಗೆ ಬೇಕಾಗಿರೋದು ಖಾಲಿ ನಂಬಿಕೆ ಮಾತ್ರ. ಹಾಗಾಗಿ ಆ ನಂಬಿಕೆಯಿಂದ ಇಲ್ಲಿವರೆಗೆ ನನ್ನ ಜರ್ನಿ ಮುಂದುವರಿತಾ ಬಂದಿದೆ.
ಮೇಡಮ್, ಈಗ ನೀವು ಆರಂಭದಲ್ಲಿ ಒಂದು ಹೇಳಿದ್ರಿ, ಈ ನಿಮ್ಮ ಹಸ್ಬೆಂಡ್ ತೀರ್ಕೊಂಡ ಟೈಮಲ್ಲಿ ಮಾತುಗಳನ್ನ ಕೇಳ್ಬೇಕಾಯ್ತು ಅಂತ ಹೇಳಿ. ಕ್ರಮೇಣ ನೀವು ಜನರಿಗೆ ಮೆಡಿಸಿನ್ಗಿಂತ ಮಾತೇ ಮದ್ದಾಗಿ ಹೇಗೆ ಕೊಡ್ಲಿಕ್ಕೆ ಸಾಧ್ಯ ಆಯ್ತು?
ಮಾತೆ ಮದ್ದಾಗಿ ಹೇಳುವಾಗ ನನ್ನ ಸ್ವಂತ ನನ್ನ ಎಕ್ಸ್ಪೀರಿಯನ್ಸ್ ಅನ್ನ ನಾನು ಜನರಲ್ಲಿ ಶೇರ್ ಮಾಡ್ತಾ ಇದ್ದೆ. ಜೀವನದಲ್ಲಿ ಒಂದು ಹೆಣ್ಣು ಸಮಾಜದಲ್ಲಿ ಬದುಕಲಿಕ್ಕೆ ಬಹಳ ಕಷ್ಟ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಹೆಣ್ಣು ಸಬಲೀಕರಣ, ಹೆಣ್ಣು ಹೆಂಗಸರು ಸಬಲೀಕರಣ ಆಗ್ಬೇಕಾದ್ರೆ ಹೆಣ್ಣು ಬಹಳ ಧೈರ್ಯವಂತಳಾಗ್ಬೇಕು. ಪ್ರತಿ ಹೆಜ್ಜೆ ಇಡುವಾಗ್ಲೂ ಜಾಗೃತಳಾಗಿ ಹೆಜ್ಜೆ ಇಡಬೇಕು. ಯಾಕೆ ಅಂತ ಹೇಳಿದ್ರೆ ಸಮಾಜದಲ್ಲಿ ಒಬ್ಬ ಹೆಣ್ಣಿಗೆ ಅಷ್ಟು ಸುಲಭ ಇಲ್ಲ. ಆ ಹಿಂದಿನ ಇದಕ್ಕೂ ಇದಕ್ಕೂ ಸಮಾಜಕ್ಕೂ ಈಗಿನ ಇದಕ್ಕೂ ಬಹಳ ವ್ಯತ್ಯಾಸ ಉಂಟು. ಜನರು ನಮ್ಮನ್ನ ಒಂದು ವೈದ್ಯಳಾಗಿ ಗುರುತಿಸ್ಬೇಕಾದ್ರೆ ಭಾರಿ ಕಷ್ಟ ಉಂಟು. ಯಾರಿಗೂ ಅಷ್ಟು ಇದು ಅಸಾಧ್ಯವಾದ ಮಾತು ಅಂತ ಎಲ್ಲರೂ ಹೇಳ್ತಿದ್ರು. ಆದ್ರೆ ನಾನು ಕೊಡ್ತಿದ್ದಂತ ಧೈರ್ಯ, ಅವರಿಗೆ ಕೊಡ್ತಿದ್ದಂತ ಕಾನ್ಫಿಡೆನ್ಸ್ ಹೇಳ್ತೇವಲ್ಲ, ಅದು ಬಹಳ ಮುಖ್ಯ. ನಮ್ಮ ಮೇಲೆ ನಮ್ಗೆ ಧೈರ್ಯ ಬೇಕು. ನಾನು ಮುಂದೆ ಖಂಡಿತವಾಗಿ ನಾನು ಜಯಿಸ್ತೇನೆ ಹೇಳುವಂತ ಧೈರ್ಯ ನಮ್ಮಲ್ಲಿದ್ರೆ ಖಂಡಿತವಾಗಿ ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಅಂತ ನನ್ನ ಒಂದು ಅನಿಸಿಕೆ. ನಾನಿಷ್ಟು ಮುಂದುವರಿಯಕ್ಕೆ ಕಾರಣವೂ ನನ್ನ ಧೈರ್ಯ, ನನ್ನ ಒಂದು ನಂಬಿಕೆ ಮತ್ತೆ ಸತ್ಯತೆ. ಸತ್ಯವಾಗಿ ನಾವು ಜನರಲ್ಲಿ ಇರ್ಬೇಕು, ಮೋಸ ವಂಚನೆ ಮಾಡೋದು ಸರಿಯಲ್ಲ ಅಂತ ಹೇಳೋದನ್ನ ನಾನು ಕಲ್ತಿದ್ದೇನೆ. ಅವರಿಗೆ ಓಪನ್ ಆಗಿ ನಾನು ಹೇಳ್ತಿದ್ದೆ, ದೊಡ್ಡ ಡಿಗ್ರಿ ಹೋಲ್ಡರ್ ಆಗಿ ನಾನು ಬರ್ಲಿಲ್ಲ, ಆದ್ರೆ ನನ್ನ ಅನುಭವದಿಂದ ನಿಮಗೆ ಮೆಡಿಸಿನ್ಸ್ ಕೊಡ್ತಾ ಇದ್ದೇನೆ ನಾನು. ಅದ್ರಲ್ಲಿ ನಿಮಗೆ ಗುಣಮುಖರಾಗ್ತೀರಿ. ಆ ಕಾನ್ಫಿಡೆನ್ಸ್ ಹೇಳಿದಲ್ಲ, that is very important. ಅವರಿಗೆ ಕೊಡುವಂತ ಧೈರ್ಯ ಬಹಳ ಇಂಪಾರ್ಟೆಂಟ್. ಆದ್ರೆ ದೇವರ ಒಂದು ಪ್ರಸಾದವೋ ಅಥವಾ ದೇವರ ಆಶೀರ್ವಾದವೋ ಅಥವಾ ಹಿರಿಯರ ಒಂದು ನನ್ನ ಆಶೀರ್ವಾದ ಗೊತ್ತಿಲ್ಲ, ನಾನು ಯಾರಿಗೆ ಔಷಧಿ ಕೊಟ್ಟರು ಅವರಿಗೆ ನಾನು ಗುಣಮುಖರಾಗ್ತಿದ್ರು. ಹೇಳ್ತಿದ್ರು, ಅಮ್ಮ ನಿಮ್ಮ ಮಾತು, ನಿಮ್ಮ ಗುಣ, ನಿಮ್ಮ ನಗೆ ನಮ್ಗೆ ಧೈರ್ಯ ಕೊಡ್ತಾ ಉಂಟು, ನಾವು ಹುಷಾರಾಗ್ತಿದ್ದೇವೆ ಅಂತ. ಅವ್ರು ಕೊಡುವಂತ ನಂಬಿಕೆ, ಅವ್ರು ಹೇಳುವಂತ ಮಾತು ನನಗೆ ಇನ್ನೂ ಧೈರ್ಯ ಜಾಸ್ತಿ ಕೊಡ್ತಾ ಇತ್ತು. ಅದರಿಂದ ಇಷ್ಟು ಮುಂದುವರಲಿಕ್ಕೆ ಕಾರಣವಾಯಿತು.
ಮೇಡಮ್, ಈಗ ಒಂದು ಸೊಸೈಟಿಯಲ್ಲೇ ಆಗ್ಲಿ ಅಥವಾ ಒಂದು ಫ್ಯಾಮಿಲಿಯಲ್ಲೇ ಆಗ್ಲಿ ಒಂದು ಹೆಣ್ಣು ಗಟ್ಟಿಯಾಗಿ ನಿಲ್ಬೇಕು ಅಂದ್ರೆ ಕೆಲವೊಂದು ಗುಣಗಳು ಬೇಕಾಗತ್ತೆ. ಆತ್ಮವಿಶ್ವಾಸ ಅದೆಲ್ಲದ್ರ ಜೊತೆಗೆ ಇನ್ಬಿಲ್ಟ್ ನಂಬಿಕೆ, ಕಾನ್ಫಿಡೆನ್ಸ್ ಅನ್ನುವಂಥದ್ದು. ಸೊ ಅದು ಎಷ್ಟು ಮುಖ್ಯ ಆಗುತ್ತೆ?
ಎಷ್ಟು ಮುಖ್ಯ ಆಗ್ತದೆ ಅಂತ ಅದೇ ನಾನು ಹೇಳ್ತೇನೆ. ಏನಂತ ಹೇಳಿದ್ರೆ, ಒಬ್ಬ ಹೆಣ್ಣು ಹೆಣ್ಣು ಸಮಾಜದಲ್ಲಿ ಮೇಲೆ ಬರ್ಲಿಕ್ಕೆ ಬಹಳ ಸುಲಭ. ಹಾಗೆ ವಿದ್ಯಾವಂತೆ ಅಂತೂ ಖಂಡಿತವಾಗಿ ಆಗ್ಬೇಕು. ವಿದ್ಯೆಯ ಜೊತೆಗೆ ಅವಳಲ್ಲಿ ಒಳ್ಳೆಯ ಸಂಸ್ಕಾರವೂ ಬೇಕು. ಒಳ್ಳೆಯ ಸಂಸ್ಕಾರ, ಒಳ್ಳೆಯ ತನ, ಒಳ್ಳೆಯ ಮನಸ್ಸು, ಒಳಗೆ ಒಂದು ಹೊರಗೊಂದು ಅಂತ ಭಾವನೆಗಳು ಹೆಣ್ಣು ಮಕ್ಕಳಿಗೆ ಇರಬಾರ್ದು. ಅವಳು ಒಳ್ಳೆಯ ಮನಸ್ಸನ್ನ ಇಟ್ಕೊಂಡು ಅವರಿಗೆ ಸತ್ಯಾನುಸತ್ಯತೆ ಬಹಳ ಮುಖ್ಯ. ಒಂದು ಹೆಣ್ಣು ಮುಂದುವರಿಬೇಕಾದ್ರೆ ಅವಳಲ್ಲಿರುವಂತಹ ಒಂದು ಗುಣ ಏನು ಅಂತ ಹೇಳಿದ್ರೆ, ಗುಣ ಅಂತ ಹೇಳುವಾಗ ಆ ಕೆಟ್ಟ ಒಬ್ಬರಲ್ಲಿ ಮಾತನಾಡಿದ ಕೂಡಲೇ ಒಂದು ಇದು ಮಾಡಿದ ಕೂಡಲೇ ಸಮಾಜ ಒಬ್ಬರ ಮೇಲೆ ಹೇಳುವಂಥದ್ದು ಸಹಜ. ಆದ್ರೆ ಅವಳ ನಡತೆ ನಡತೆ ಬಹಳ ಇಂಪಾರ್ಟೆಂಟ್. ನಾಲ್ಕು ಜನದೊಟ್ಟಿಗೆ ಯಾವ ರೀತಿ ನಡಿಬೇಕು, ಯಾವ ವಯಸ್ಸಾದವ್ರ ಜೊತೆ ಹೇಗಿರ್ಬೇಕು, ಯಂಗ್ಸ್ಟರ್ಸ್ ಜೊತೆ ಹೇಗೆ, ಮತ್ತೆ ಮಕ್ಕಳ ಜೊತೆ ಹೇಗೆ, ಆ ಒಂದು ಆ ನಡವಳಿಕೆಯನ್ನ ಹೆಣ್ಣು ತಿಳ್ಕೊಳ್ಬೇಕು.
ಹಾಗಾದ್ರೆ ಸಂಸಾರದಲ್ಲಿ ನಂಬಿಕೆ ಅನ್ನೋದನ್ನ ಹುಟ್ಟಾಕೊಳ್ಳೋದು ಹೇಗೆ? ನಂಬಿಕೆಯನ್ನು ಬೆಳೆಸ್ಕೊಳ್ಳೋದು ಹೇಗೆ?
ನಂಬಿಕೆ ಹುಟ್ಟಾಗಬೇಕಾದ್ರೆ ನಾವು ನಮ್ಮ ಮೇಲೆ ನಮ್ಗೆ ಕಾನ್ಫಿಡೆನ್ಸ್ ಇರ್ಬೇಕು, ಪ್ರೀತಿ ಹೃದಯದಿಂದ ಬರಬೇಕು. ನಮ್ಮ ಅತ್ತೆ ಮಾವಂದ್ರ ಜೊತೆ ಆಗ್ಲಿ, ನೆರೆಕರೆಯ ಜೊತೆ ಆಗ್ಲಿ, ಫ್ರೆಂಡ್ಸ್ ಜೊತೆ ಆಗ್ಲಿ, ಎಲ್ಲರ ಜೊತೆಗೆ ಪ್ರೀತಿ, love love is very important. ಎಲ್ಲರಲ್ಲಿಯೂ ಸಮಾನತೆ. ಒಂದೇನು ಅಂತ ಹೇಳಿದ್ರೆ, ನಮ್ಮಲ್ಲಿ ಎಷ್ಟೇ ಹಣವಂತರಾಗಿರ್ಲಿ, ನಾವು ಬಡವರಾಗಿರ್ಲಿ, ನಮ್ಮಲ್ಲಿ ಸಮಾನತೆ ನಾವು ನೋಡ್ಕೊಳ್ಬೇಕು. ಎಲ್ಲರಲ್ಲಿ ಕಾಣುವಂತ ಪ್ರೀತಿ, ಹೃದಯ ತುಂಬಿ ಬರುವಂತ ಪ್ರೀತಿ ಬಹಳ ಇಂಪಾರ್ಟೆಂಟ್. ನಾವು ಎದುರೊಂದು ಹಿಂದೊಂದು ಮಾಡೋದು ಸರಿಯಲ್ಲ.
ನಿಜವಾಗಿ ಮಾತಾಡುವಂಥದ್ದು ಮನಪೂರ್ವಕವಾಗಿ ಅವರಿಗೆ, ಮತ್ತೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಎಕ್ಸ್ಪೀರಿಯನ್ಸ್ ನಿಮಗಾದ ಅನುಭವವನ್ನು ಅವರಲ್ಲಿ ಹಂಚಿಕೊಳ್ಬೇಕು. ಗುಟ್ಟು ಮಾಡೋದಲ್ಲ. ನಾವ್ ಎಷ್ಟೇ ಕಷ್ಟಪಟ್ಟಿದ್ರು ನಾವು ಅವರೊಟ್ಟಿಗೆ ನಾವು ಹೀಗೆ ಹಾಗೆ ಅಂತ ಹೇಳುದಲ್ಲ, ಆದ್ರೆ ನಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಅವರಲ್ಲಿ ಶೇರ್ ಮಾಡ್ಕೊಳ್ಬೇಕು. ಅವರ ಹೇಳ್ಬೇಕು, ನಾನು ಕಷ್ಟಪಟ್ಟಿದ್ದೇನೆ, ನೀವು ಸಹ ನೋಡಿ ಮೇಲೆ ಬರ್ತೀರಾ ಖಂಡಿತವಾಗಿ ಅಂತ ಕಾನ್ಫಿಡೆನ್ಸ್ ಅದನ್ನ ಡೆವಲಪ್ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್.
ಸೊ ಹಾಗಾದ್ರೆ ನಿಮ್ಮ ಪ್ರಕಾರ what is education ಅಂದ್ರೆ ಅದು ಮಹಿಳೆಗೆ ಅಂತಲ್ಲ, ಒಬ್ಬ ವ್ಯಕ್ತಿಯನ್ನ, ಅದು ಟೆಕ್ಸ್ಟ್ ಬುಕ್ ಎಜುಕೇಶನ್ ಅಲ್ಲ.
ಎಜುಕೇಶನ್ ಹೇಳಿದ ಕೂಡಲೇ ಡಿಗ್ರಿ ಅಲ್ಲ, M D F R C S ಅಥವಾ ಇಂಜಿನಿಯರ್ ಅದು ಇಂಪಾರ್ಟೆಂಟ್ ಅಲ್ಲ. That is not important. Education ಹೇಳುವಂಥದ್ದು ವಿದ್ಯೆ ಬೇಕೇ ಬೇಕು, ಅದಕ್ಕೊಂದು ಡಿಗ್ರಿ ಇದ್ರೆ ಮಾತ್ರ ಮರ್ಯಾದೆ. ಆದ್ರೂ ಆ ಡಿಗ್ರಿ ಒಟ್ಟಿಗೆ ಒಳ್ಳೆಯ ಸಂಸ್ಕಾರ ಬೇಕು. ನಾವು ಪಡೆ ನಾವು ಆ ವಿದ್ಯಾಭ್ಯಾಸನ ಕಲ್ತದ್ರಲ್ಲಿ ಎಷ್ಟು ನಮ್ಮ ತಲೆಗೆ ಹೋಗಿದೆ. ಈಗ ಎಜುಕೇಶನ್ ಹೇಳುವಂಥದ್ದು ಬಿಸ್ನೆಸ್ ಆಗಿ ಹೋಗಿದೆ. ಹಣ ಕೊಟ್ರೆ ಎಲ್ಲರೂ ಇಂಜಿನಿಯರ್ಸ್ ಆಗ್ತಾರೆ, ಡಾಕ್ಟರ್ ಆಗ್ತಾರೆ, ಅದು ಮುಖ್ಯ ಅಲ್ಲ. ನಾವು ವಿದ್ಯಾಭ್ಯಾಸ ಪಡ್ಕೊಂಡ್ರೆ ನಮ್ಮ ಮಕ್ಕಳಿಗೆ ನಾವು ಯಾವ ರೀತಿಯ ವಿದ್ಯಾಭ್ಯಾಸವನ್ನ ಮುಂದೆ ಕೊಡ್ತೇವೆ, ಆ ಮಕ್ಕಳನ್ನ ಸಮಾಜದಲ್ಲಿ ಯಾವ ಗಣ್ಯ ವ್ಯಕ್ತಿಯಾಗಿ ನಾವು ಹೇಗೆ ಅವ್ರನ್ನ ಬೆಳೆಸ್ತೇವೆ ಅಂತ ಹೇಳುವಂಥದ್ದು ಬಹಳ. ತಂದೆ ತಾಯಿ ಎಜುಕೇಟೆಡ್ ಆಗಿದ್ರೆ ಸಾಲದು, ಮಕ್ಕಳಿಗೆ ಕೊಡುವಂತ ಒಂದು ತಿಳುವಳಿಕೆ, family, what is family, family ಅಂತ ಹೇಳುವಂಥದ್ದನ್ನ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು. ಖಾಲಿ ಹಸ್ಬೆಂಡ್ ವೈಫ್ ಚಿಲ್ಡ್ರನ್ ಅದು ಮಾತ್ರ ಅಲ್ಲ, ಗಂಡ ಹೆಂಡತಿ ಮಕ್ಕಳು ಮಾತ್ರ ಅಲ್ಲ, ಎಲ್ಲ ಆಲ್ ಸಿಸ್ಟರ್ಸ್ ಬ್ರದರ್ಸ್, ಗಂಡ ಹೆಂಡತಿ ಅಂತ ಹೇಳಿ ಮದುವೆ ಆದ ಕೂಡಲೇ ಅದೊಂದು ಸಂಸಾರ ಆಗುದಿಲ್ಲ. ಸಂಸಾರ ಅಂತ ಆಗ್ಬೇಕಾದ್ರೆ ಎಲ್ಲರೂ ಬೇಕು. ಅವರ ಅಣ್ಣ ತಮ್ಮಂದ್ರು, ಅವಳ ಅಕ್ಕ ತಮ್ಮಂದಿರು, ಆ ಮಕ್ಕಳಿಗೆ ಚಿಕ್ಕಪ್ಪ ಚಿಕ್ಕಮ್ಮ, ಆ ಅತ್ತೆ ಮಾವ, ಈ ಸಂಬಂಧಗಳ ಪರಿಚಯ ಮಕ್ಕಳಿಗೆ ನಾವು ಸಣ್ಣದ್ರಲ್ಲಿ ಮಾಡಿಕೊಡ್ಬೇಕು. ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಬರ್ಬೇಕು. ನಾವು ಮಾತ್ರ ಅಂತ ಹೇಳುವಂತ ಆ ಒಂದು ಬೇರೆ ನಮ್ಮ ನಮ್ಮೊಂದು ಬೇರೆ ಒಂದು ನಮ್ಮ ಬಿಡಾರವೇ ಬೇರೆ, ಬೆಕ್ಕಿನ ಬಿಡಾರ ಅಂತ ಹೇಳ್ತಾರೆ. ನಾವು ಮಾತ್ರ ಗಂಡ ಹೆಂಡತಿ ಮಕ್ಕಳು, ಆ ಭಾವನೆ ಮಕ್ಕಳಿಗೆ ನಾವು ಬೆಳೆಸಬಾರ್ದು. ನನಗೂ ಹೆಂಡತಿಗೆ ಎಷ್ಟು ಸಮಾನತೆ ಉಂಟೋ ಹಾಗೆ ಗಂಡನಿಗೂ ಉಂಟು. ಗಂಡನ ಫ್ಯಾಮಿಲಿಯನ್ನು ಅವಳು ಅಟ್ಯಾಚ್ಮೆಂಟ್ ಮಾಡ್ಬೇಕು, ಇವಳು ಸಹ ಆ ಗಂಡ ಸಹ ಅವಳ, ಎಲ್ಲರನ್ನು ಈಕ್ವಲ್ ಆಗಿ ನೋಡೋದ್ರಿಂದ ಎರಡು ಫ್ಯಾಮಿಲಿ ಸಹ ಸಮಾನತೆಯಲ್ಲಿ ಹೋದ್ರೆ ಮಾತ್ರ ಆ ಸಂಸಾರ ಒಳ್ಳೆ ಬೆಳೆದ್ಲಿಕ್ಕೆ ಸಾಧ್ಯ. ನಾನು ಈಗ ಸಹ ನೋಡ್ತಾ ಇದ್ದೇನೆ, ಕೆಲವು ಭಾರಿ ದೊಡ್ಡ ಸಹ ಕುಟುಂಬ, ಒಳ್ಳೆ ಫ್ಯಾಮಿಲಿ ಅಂತ ಹೇಳ್ತಾರೆ. ಅವರನ್ನ ನೋಡುವಾಗ ನಮ್ಗೆ ಬೇಸರ ಆಗ್ತದೆ, ಛೇ ನಮ್ಮ ಫ್ಯಾಮಿಲಿ ಹೀಗಿಲ್ಲ ಅಲ್ವಾ ಅಂತ ಹೇಳುವಂಥದ್ದು. ಯಾಕೆ ಇಲ್ಲ ಅಂತ ಹೇಳಿದ್ರೆ ಆ ಹಿರಿಯರು ಕೊಟ್ಟಂತ ಒಂದು ಸಂಬಂಧಗಳು, ಆ ಮಕ್ಕಳಿಗೆ ಕೊಡುವಂತ ಒಂದು ನೀತಿಯ ಪಾಠ ತಂದೆ ತಾಯಂದ್ರು, ಎಸ್ಪೆಷಲಿ ತಂದೆ ತಾಯಂದ್ರು ಮಕ್ಕಳಿಗೆ ಹೇಳಿಕೊಡ್ಬೇಕು. ಯಾವತ್ತು ಮಕ್ಕಳಿಗೆ ಹೇಗೆ ಹೇಳಿಕೊಡ್ಬೇಕು, ನೀನ್ ದೊಡ್ಡ ಡಾಕ್ಟರ್ ಆಗು, ಇಂಜಿನಿಯರ್ ಆಗು, ಅಥವಾ ದೊಡ್ಡ ಲಾಯರ್, ಹಾಗೆ ದೊಡ್ಡ ಸ್ಥಾನದಲ್ಲಿ ಎಲ್ಲ ನಮ್ಮಿಂದ ಕೆಳಗಿನವರನ್ನು ನೋಡು. ಸಪೋಸ್ ಒಂದು ಮಗು ಮಾರ್ಕ್ ತೆಗಿಲಿಲ್ಲ, ಕಂಪ್ಯಾರಿಸನ್ ಯಾವತ್ತೂ ಮಕ್ಕಳನ್ನ ಬೇರೆಯವರೊಟ್ಟಿಗೆ ಕಂಪ್ಯಾರಿಸನ್ ಮಾಡಬೇಡಿ. ನಾನು ಇದನ್ನ ಎಲ್ಲರಿಗೆ ಹೇಳ್ತಾ ಇದ್ದೇನೆ, ಕಂಪ್ಯಾರಿಸನ್ is not important. ಯಾವತ್ತು ಎಲ್ಲರಿಗೂ ಅವರವ್ರದ್ದೇ ಆದಂತ ಒಂದು ಬುದ್ಧಿವಂತಿಕೆ ಇರ್ತದೆ. ಒಬ್ಬೊಬ್ರು ಮಕ್ಕಳು ಒಂದೊಂದು ಎಲ್ಲ ಐದು ಬೆರಳು ಒಂದೇ ರೀತಿ ಇರುವುದಿಲ್ಲ.
ಒಂದೊಂದು ಮಕ್ಕಳು ಒಂದೊಂದು ರೀತಿ ಬೆಳೀತಾರೆ, ಕೆಲವರಲ್ಲಿ ಕೆಲವು ಇಂಟೆಲಿಜೆನ್ಸ್ ಇರ್ತದೆ. ಸೊ ಅದಕ್ಕೆ ನೀವು ಪ್ರಾಮುಖ್ಯತೆ ಕೊಡಿ. ಯಾವತ್ತು ತಂದೆ ತಾಯಿಯರಿಗೆ ಕೀಳರಿಮೆ ಬೇಡ. ಫಸ್ಟ್ ಈಗಿನ ಸಮಾಜದಲ್ಲಿ ಏನಾಗಿದೆ ಅಂದ್ರೆ ತಂದೆ ತಾಯಂದ್ರಿಗೆ ಬಹಳ ಕೀಳರಿಮೆ. ಓ, ನನ್ನ ಮಗ ಕಲಿತಾ ಇಲ್ಲ, ಪಕ್ಕದ ಮನೆಯವರ ಮಗಳು ಅಥವಾ ನಿಮ್ಮ ಅವರ ಕ್ಲಾಸ್ಮೇಟ್ಸ್ ರ್ಯಾಂಕ್ ಬಂದ್ರು, ಬಹಳ ಕೀಳರಿಮೆ ತಾಯಂದ್ರಿಗೆ. ಮತ್ತೆ ತಂದೆ ತಂದೆರಾದ್ರೂ ತುಂಬಾ ಬ್ಯುಸಿಯಾಗಿರ್ತಾರೆ, ಅಂತ ಕಂಪ್ಯಾರಿಸನ್ ಇರುವುದಿಲ್ಲ. ಬಟ್ ಎಸ್ಪೆಷಲಿ ತಾಯಂದ್ರು, ಮದರ್ಸ್, ಅವರಿಗೆ ಬಹಳ ಕಂಪ್ಯಾರಿಸನ್. ಅವರ ಮಕ್ಕಳು ಹೀಗೆ, ಇವರ ಮಕ್ಕಳು ಹಾಗೆ, ನಮ್ಮ ಹತ್ರ ಇದಿಲ್ಲ ಅಂತ ಎಷ್ಟು ಹಣ ಬಂದರೂ ತೃಪ್ತಿ ಇಲ್ಲ ಹೆಂಗಸರಿಗೆ ಈಗಿನ ಜನರು. ಆಕ್ಚುಲಿ ಎಲ್ಲರೂ ಆಲ್ are educated. ಈಗಿನ ಸಮಾಜದಲ್ಲಿ ಎಲ್ಲ ಹೆಂಗಸರು ಎಜುಕೇಟೆಡ್, ಆದ್ರೂ ಅಂತ ಒಂದು ಸಂಸ್ಕಾರ ಇಲ್ಲ ಅಂತ ನನ್ನ ಮನಸ್ಸಿಗೆ ಅನಿಸ್ತಾ ಇದೆ. ಈ ಸಂಸ್ಕಾರಗಳು ಇವತ್ತು ಎಲ್ಲಿಯೂ ಕಾಣ್ತಾ ಇಲ್ಲ. ನಮ್ಮ ಮಕ್ಕಳಿಗೆ ಯಾರು ಗೆಸ್ಟ್ ಬರ್ಲಿ ರೂಮಲ್ಲಿ ಹೋಗಿ ಅವರು ಮೊಬೈಲ್ ನೋಡ್ಕೊಂಡು ಕೂತಿರ್ತಾರೆ, ಅದು ಸಂಸ್ಕಾರ ಅಲ್ಲ ಅಂತ ನಾನು ಕಾಣ್ತದೆ. ಮಕ್ಕಳಿಗೆ ನಾವು ಗೆಸ್ಟ್ ಬರ್ಲಿ, ಸ ಫ್ರೆಂಡ್ಸ್ ಬರ್ಲಿ, ನೆಂಟರು ಬರ್ಲಿ, ಯಾರೇ ಬರ್ಲಿ, ಅವರನ್ನು ನಾವು ಕೂಡಿಸಿ ಅವರೊಟ್ಟಿಗೆ ಏನು ಒಳ್ಳೇದು, ನನ್ನ ಮಕ್ಕಳು ಅವ್ರಿಗೆ ಇಂತಿಂತ ಇದು ಮಾಡ್ತಾ ಇದ್ದೇನೆ ಅಂತ ಹೇಳುವಂತ ಒಂದು ಸಂಸ್ಕಾರ ಈಗ ಇಲ್ಲ. ಈಗಿನ ಎಜುಕೇಶನ್ ಎಜುಕೇಟೆಡ್ ಪೇರೆಂಟ್ಸ್ ಯಾರೂ ಕೊಡ್ತಾ ಇಲ್ಲ. ಎಲ್ಲರೂ ಮಕ್ಕಳನ್ನ ಅವರಷ್ಟಕ್ಕೆ ಸ್ವಾತಂತ್ರ್ಯ ಕೊಡಬೇಕು ಅಂತ ಈಗಿನ ಪೇರೆಂಟ್ಸ್ ಹೇಳ್ತಾರೆ. ಮಕ್ಕಳಿಗೆ ಒಂದು ಟೀನೇಜ್ ಬಂದ ಕೂಡ ಅವ್ರನ್ನ ಬಿಟ್ಬಿಡ್ಬೇಕು, let them be happy ಅವರೆಲ್ಲ. ಬಟ್ ನನಗೇನೋ ಅದು ಸರಿಯಲ್ಲ ಅನ್ಸ್ತದೆ.
ಸ್ವಾತಂತ್ರ್ಯ ಸ್ವೇಚ್ಛಾಚಾರ ಅಂತ.
ಸ್ವಾತಂತ್ರ್ಯ ಸ್ವೇಚ್ಛತೆ ಜಾಸ್ತಿ ಆಗ್ತದೆ ಅವರಿಗೆ. ಮತ್ತೆ ಬೇಗ they will become very old, ಮುದುಕರಾಗಿ ಬಿಡ್ತಾರೆ. ಅವರೊಂದು ಐವತ್ತು ವರ್ಷ ಆದಾಗ ಲೈಫೇ ಡಿಸ್ಗಸ್ಟ್ ಅವರಿಗೆ. ಹಾಗೆ ಇಲ್ಲ, ಲೈಫಲ್ಲಿ ಯಾವಾಗಲೂ ಥ್ರಿಲ್ ಬೇಕು, ಲೈಫ್ ಯಾವಾಗಲೂ ಖುಷಿ ಇರಬೇಕು. ನನಗೆ ಈ ವಯಸ್ಸಲ್ಲಿ ಸಹ ನನಗೆ ಇನ್ನೂ ಲೈಫಲ್ಲಿ ನೋಡಬೇಕು, ಲೈಫಲ್ಲಿ ಎಂಜಾಯ್ ಮಾಡ್ಬೇಕು ಹೇಳುವಂತ ಒಂದು ಆಸೆ ಆಕಾಂಕ್ಷೆಗಳು ನನಗೆ ನನಗೆ ಎಪ್ಪತ್ತೈದು ವರ್ಷ ಆದ್ರೆ ಸಹ ನನಗೆ ಅದರಲ್ಲಿ ಬಹಳ ಇಂಟ್ರೆಸ್ಟ್ ಉಂಟು. ಇನ್ನೂ ಊರು ನೋಡಬೇಕು, ತಿರುಗಬೇಕು, ಜನರ ಸಂ ಜನರ ಜನ ಜೀವನವನ್ನು ಅರ್ಥ ಮಾಡ್ಕೊಳ್ಬೇಕು, ಈಗಿನ ಜನರೇಷನ್ ಹೇಗೆ ಅಂತ ಹೇಳಿ ತಿಳ್ಕೊಳ್ಬೇಕು ಅಂತ ಉತ್ಸಾಹ ಇದೆ. ಉತ್ಸಾಹ ಬಹಳ ಮುಖ್ಯ. ಆದ್ರೆ ಈಗಿನ ಮಕ್ಕಳಲ್ಲಿ ಉತ್ಸಾಹವನ್ನೇ ಕಾಣ್ತಾ ಇಲ್ಲ ನಾವು, ಅಲ್ವಾ? ಅದೇ ಇಂಪಾರ್ಟೆಂಟ್.